ಸಾತ್ವಿಕ ಆಹಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Dr. Achyuthan Eswar. ನನಗೆ ಸಣ್ಣ ವಯಸ್ಸಿಂದ ಒಂದು ಆಸೆ, ಆಹಾರದಿಂದ ಆರೋಗ್ಯ ಅಂತ. ಸೊ ಇವತ್ತು ನಿಮಗೆ ಲಾಸ್ಟ್ 10 ವರ್ಷದಿಂದ ನಾವು ಎಷ್ಟೊಂದು ಜನಗೆ ಹೆಲ್ಪ್ ಮಾಡಿ diabetes, BP, weight, PCOD, asthma ಈ ಥರ ಪ್ರಾಬ್ಲಮ್ಸ್ ಎಲ್ಲ ರಿವರ್ಸ್ ಮಾಡಿದ್ದೀವೋ ಆ ಸೀಕ್ರೆಟ್ಸ್ ಎಲ್ಲ ನಿಮಗೆ ಹೇಳ್ಕೊಡೋಕ್ಕೆ ಬಂದಿದ್ದೀನಿ. ಯಾವ ಥರ ಮೆಡಿಸಿನ್, ಯಾವ ಥರ ಸೀಕ್ರೆಟ್ ಅಂದರೆ ಫಾರ್ಮಸಿಯಲ್ಲಿ ಸಿಗಲ್ಲ, ನಿಮ್ಮ ಕಿಚನಲ್ಲಿ ಸಿಗತ್ತೆ. ಈ ಇಂಗ್ರೀಡಿಯೆಂಟ್ಸ್ ಎಲ್ಲ ಇಟ್ಕೊಂಡು ಚೆನ್ನಾಗಿ ಟೇಸ್ಟಿಯಾಗಿ ಮತ್ತು ಹೆಲ್ತಿಯಾಗಿರುವ ಡಿಶಸ್ ಎಲ್ಲ ನೀವು ನಿಮ್ಮ ಫ್ಯಾಮ್ಲಿಗೆ ಡೈಲಿ ಕೊಟ್ಟು ನೀವೆಲ್ಲರೂ ಆರೋಗ್ಯವಾಗಿ ಇರಬೇಕು ಅಂತ ನನ್ನ ಆಸೆ. ಇವತ್ತು ನಾವು ಮಾಡ್ತಾ ಇರುವ ರೆಸಿಪಿಗೆ ಹೆಸರು ನಿಮಗೆಲ್ರಿಗೂ ಗೊತ್ತಿರಬೇಕು, ಪಚ್ಚಡಿ ಅಥವಾ ರೈತ. ಆದರೆ ಈ ಪಚ್ಚಡಿಯಲ್ಲಿ ಒಂದೇ ಒಂದು ವಿಷಯ ನಾವು ಚೇಂಜ್ ಮಾಡ್ತಾ ಇರೋದ್ರಿಂದ ಈ ಪಚ್ಚಡಿಗೆ ತುಂಬ ಹೆಲ್ತ್ ಬೆನಿಫಿಟ್ಸ್ ಬರುತ್ತೆ. ಏನು ಚೇಂಜ್ ಮಾಡ್ತಾ ಇದ್ದೀವಿ ಅಂದರೆ, ಪಚ್ಚಡಿಯಲ್ಲಿ ಮೇಯ್ನಾಗಿರೋ ಇಂಗ್ರೀಡಿಯೆಂಟ್ ಮೊಸರು ಚೇಂಜ್ ಮಾಡ್ತಾ ಇದ್ದೀವಿ. ಆದರೆ ಅದೇ ಜಾಗದಲ್ಲಿ ನಾವು Plant Based ಹಾಲು, Plant Based ಮೊಸರು ಅಥವಾ ವೀಗನ್ ಮೊಸರು ಯೂಸ್ ಮಾಡಿದರೆ ನಮಗೆ ತುಂಬ ಒಳ್ಳೆ ಪ್ರೋಟೀನು, ಒಳ್ಳೆ ಹೆಲ್ತಿ ಫ್ಯಾಟು ಮತ್ತು ಝೀರೋ ಕೊಲೆಸ್ಟ್ರಾಲಲ್ಲಿ ಚೆನ್ನಾಗಿ ನಮ್ಮ ಆಹಾರ ಎಲ್ಲ ಎಂಜಾಯ್ ಮಾಡ್ಬೋದು. ಸೊ ಇವತ್ತು ಮಾಡ್ತಾ ಇರುವ ಪಚ್ಚಡಿಯಲ್ಲಿ ಯಾವ ಹಾಲು, ಯಾವ ಮೊಸರು ಯೂಸ್ ಮಾಡ್ತೀವಿ? ಸೋಯಾ ಹಾಲಿಂದ ಮಾಡಿರುವ ಮೊಸರು ಯೂಸ್ ಮಾಡ್ತಾ ಇದ್ದೀವಿ. ಏನೇನು ಇಂಗ್ರೀಡಿಯೆಂಟ್ಸ್ ಇದೆ ಅಂತ ನೋಡೋಣ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಇಂಗ್ರೀಡಿಯೆಂಟ್ ಪಚಡಿಗೆ ಮೊಸರು, ಅದ್ರ ಜೊತೆಗೆ ತರಕಾರಿಗಳು ಸೌತೆಕಾಯಿ ಮತ್ತು ಕ್ಯಾರೆಟ್. ಲಾಸ್ಟಲ್ಲಿ ಒಗ್ಗರಣೆಗೆ ಕರಿಬೇವಿನ ಸೊಪ್ಪು, ಹಿಂಗು, ಎಣ್ಣೆ ಇಲ್ಲದೇ ರೋಸ್ಟ್ ಮಾಡಿರುವ ಸಾಸಿವೆ ಮತ್ತು ಉಪ್ಪು. ನಿಮಗೆ ಖಾರ ಇಷ್ಟ ಇದ್ದರೆ 2 ಮೆಣಸಿನ್ಕಾಯಿ ಕೂಡ ಹಾಕ್ಬೋದು. ಶುರು ಮಾಡೋಣ. ಪಚಡಿ ಅಂದರೆ ಹೇಗೆ ಮಾಡೋದು ಎಲ್ರಿಗೂ ಗೊತ್ತಾಗಿದೆ. ಎಲ್ಲ ತೊಗೊಂಡು ಒಂದು ಪಾತ್ರೆಯಲ್ಲಿ ಹಾಕಿ ಮಿಕ್ಸ್ ಮಾಡಬೇಕು ಅಷ್ಟೇ. ಸೊ ಫಸ್ಟು ಮೊಸರು ಹಾಕೋಣ. ಈಗ ಹಾಕಿರೋ ಮೊಸರಲ್ಲಿ ಸ್ವಲ್ಪ ಬ್ರೌನ್ ಬ್ರೌನ್ ಡಾಟ್ಸ್ ಇದೆ ಅಂತ ನೀವು ಅಂದ್ಕೊಳ್ತೀರಿ. ಅದು ಏನಂದರೆ ಈ ಸೋಯಾ ಹಾಲಲ್ಲೇ ಸ್ವಲ್ಪ ಬಾದಾಮಿ ರುಬ್ಬಿ ಹಾಕಿದ್ದೀವಿ, ಇನ್ನೂ ಸ್ವಲ್ಪ ರಿಚಾಗಿ ಟೇಸ್ಟ್ ಬರಬೇಕು ಅಂತ. ಆ ಬಾದಾಮಿ ಸ್ಕಿನ್ನಲ್ಲಿ ಸ್ವಲ್ಪ ಬ್ರೌನ್ ಕಲರ್ ಆಗಿರುತ್ತಲ್ವ, ಅದು ಬಂದಿದೆ ಅಷ್ಟೇ. ಟೇಸ್ಟ್ಗೂ ಚೆನ್ನಾಗಿರುತ್ತೆ ಆ್ಯಂಡ್ ಎಲ್ಲ ಹಾಕಿದ ಮೇಲೆ ಅದು ನೋಡೋಕ್ಕೂ ಆಗಲ್ಲ. ಮತ್ತು ಸೌತೆಕಾಯಿ, ಕ್ಯಾರೆಟು, ಬೇಕಾಗಿರೋ ಥರ ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಕೈಯಲ್ಲೇ ಪೀಸ್ ಪೀಸ್ ಮಾಡಿ ಹಾಕೋದು.
ನಿಮಗೆ ಕರ್ಬೇವಿನ ಸೊಪ್ಪು ಇಷ್ಟ ಇಲ್ಲ ಅಂದರೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಬೋದು. ಮತ್ತು ಆಲ್ರೆಡಿ ಡ್ರೈ ರೋಸ್ಟ್, ಎಣ್ಣೆ ಇಲ್ಲದೆ ಡ್ರೈ ರೋಸ್ಟ್ ಮಾಡಿರುವ ಸಾಸಿವೆ, ಒಂಚೂರು ಹಿಂಗು, ಅದೇ ಥರ ಒಂಚೂರು ಉಪ್ಪು. ಎಷ್ಟು ಕಮ್ಮಿ ಯೂಸ್ ಮಾಡ್ತೀರೋ ಅಷ್ಟು ಒಳ್ಳೆಯದು. ನೆಕ್ಸ್ಟ್ ಏನು ಮಾಡೋದು, ಮಿಕ್ಸ್ ಮಾಡಬೇಕಷ್ಟೆ. ಪಚ್ಚಡಿ ರೆಡಿ ಆಗಿಬಿಟ್ಟಿದೆ. ಈಗ ಒಂದು ಸ್ಟೋರಿ ಹೇಳ್ತೀನಿ ನಿಮಗೆ. ಫಸ್ಟು ನಾನು ಧರ್ಮಸ್ಥಳಕ್ಕೆ ಕಾಲೇಜ್ ಹೋಗಿ ಜಾಯಿನ್ ಮಾಡಿದಾಗ ಬಜ್ಜಿ ಬೇಕಾ ಅಂತ ಕೇಳಿದ್ರು ನನ್ನ ಫ್ರೆಂಡು. ಹಾಂ, ಬಜ್ಜಿ ಬೇಕು ಕೊಡಿ ಅಂತ ಹೇಳುವಾಗ ಬಂದು ಈ ಪಚ್ಚಡಿ ಕೊಟ್ಟರು ನನಗೆ. ಏನಪ್ಪ ಪಚ್ಚಡಿ ಕೊಡ್ತಾ ಇದೆಯಾ, ಬಜ್ಜಿನೇ ಹೇಳಿದ್ರಲ್ವಾ ಅಂತ ಕೇಳಿದ್ರೆ, ನಾವು ಅಲ್ಲ ಅದಕ್ಕೆ ಮೊಸರು ಬಜ್ಜಿನೇ ಹೇಳ್ತೀವಿ ಅಂತ ಹೇಳಿದ್ರು. ಆವತ್ತು ನನಗೆ ಗೊತ್ತಾಯಿತು ಮೊಸರು ಬಜ್ಜಿ, ಪಚ್ಚಡಿ, ರೈತ ಎಲ್ಲ ಒಂದೇ ವಿಷಯ ಅಂತ. ನಿಮಗೆ ಗೊತ್ತಿತ್ತಾ ಇದು? ಈ ಪಚಡಿ ಅಥವಾ ಮೊಸರು ಬಜ್ಜಿ ನೀವು ಯಾವುದು ಬೇಕಾದರೂ ಜೊತೆಗೆ ತಿನ್ಬೋದು. ಎಲ್ಲ ಡಿಶಸ್ ಜೊತೆಗೆ ತುಂಬ ಚೆನ್ನಾಗಿ ಹೋಗುತ್ತೆ. ಇಡ್ಲಿ, ದೋಸೆ ಇರಲಿ, ಅವಲಕ್ಕಿ ಇರಲಿ, ಉಪ್ಪಿಟ್ಟಿರಲಿ, ಪಣಿಯಾರಂ ಅಪ್ಪಮ್ ಇರಲಿ, ಇಲ್ಲ ರೈಸ್ ಜೊತೆಗೆ ಮಿಕ್ಸ್ ಮಾಡಿಕೊಂಡು ಮೊಸರನ್ನೂ ಮಾಡ್ಕೋಬೋದು, ಸಾಂಬಾರು ರೈಸ್ ಜೊತೆಗೂ ತಿನ್ಬೋದು, ಗೊಜ್ಜು ಅನ್ನ ಜೊತೆಗೂ ತಿನ್ಬೋದು, ಹುಳಿ ಅನ್ನ ಜೊತೆಗೂ ತಿನ್ಬೋದು. ತುಂಬ ಒಳ್ಳೆಯ ಅಕಂಪನಿಮೆಂಟ್ ಎಲ್ಲ ಡಿಶಸ್ಗೆ. ಮತ್ತು ಮಾಡೋಕ್ಕೂ ತುಂಬ ಸುಲಭ, ತಿನ್ನೋಕ್ಕೂ ತುಂಬ ಸುಲಭ, ತುಂಬ ಟೇಸ್ಟಿಯಾಗೂ ಇರುತ್ತೆ, ತುಂಬ ಹೆಲ್ತಿಯಾಗೂ ಇರುತ್ತೆ. ಈಗ ನಮ್ಮ ಪಚ್ಚಡಿ ರೆಡಿ ಆಗಿಬಿಟ್ಟಿದೆ. ಈ ಪಚ್ಚಡಿ ಅಥವಾ ಮೊಸರು ಬಜ್ಜಿ ಹೇಗೆ ಇದೆ, ಮಾಮೂಲಿ ಪಚ್ಚಡಿ ಥರನೇ ಇದೆಯಾ, ವೀಗನ್ ಮೊಸರು ಅಂದರೆ ಯಾವ ಥರ ಇರುತ್ತೆ, ಇದು ಟೇಸ್ಟ್ ನೋಡೋಕ್ಕೆ ನಮ್ಮ ಅಜ್ಜಿ ವಿಲಾಸಿನಿ ಅವರನ್ನು ಕರೆದಿದ್ದೀನಿ. ಇವತ್ತು ಪಚ್ಚಡಿ ಹೆಂಗಿದೆ ಟೇಸ್ಟ್ ನೋಡಿಬಿಟ್ಟು ಹೇಳ್ತೀರಾ?
ತುಂಬ ಚೆನ್ನಾಗಿದೆ ಅದು. ಈಗ ಈ ದೋಸೆ, ರಾಗಿ ದೋಸೆ, ಶೀಲ ಅವ್ರ ಗೋಧಿ ದೋಸೆ, ಅವ್ರ ಬಜ್ಜಿ, ವಡ, ಯಾವ್ದು ಜೊತೆನೂ ಈ ಪಚ್ಚಡಿ ಚೆನ್ನಾಗೇ ಇರುತ್ತೆ. ಚಿಲ್ಲಿ ಬೇಕಾದರೆ ಚಿಲ್ಲಿ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ವಲ್ಪ ಕಮ್ಮಿ ಮಾಡ್ಬೋದು, ಇಲ್ಲಾಂದರೆ ಏನೂ ಇಲ್ಲ, ಬರೀ ಪಚಡಿ ಮಾತ್ರ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿತ್ತೆ. ಯಾವುದು ಟಿಫನ್ ಬೇಕಾದರೆ ಅದರ ಜೊತೆ ಇದು ಚೆನ್ನಾಗೇ ಸೆಟ್ ಆಗುತ್ತೆ. This is not dairy curd, this is soya curd. That's also a point I think you would have known by now. Soya curd and carrot, curry patta, chilies, and what else is there?
Mustard, hing, salt.
Mustard, hing and salt. ಬರೀ ತುಂಬ ಸಿಂಪಲ್, 1 ಮಿನಿಟಲ್ಲಿ ಮಾಡ್ಬೋದು and it goes very well with dosa. Thank you.